ಯಾವಾಗ ನಾವು ನಮ್ಮ ಕನಸುಗಳಿಗೆ ಹೊಸ ಶುಭಾರಂಭ ಕೊಡ್ತೀವಿ ಅಂದುಕೊಳ್ಳಿ ಮತ್ತು ಆ ಕನಸುಗಳನ್ನು ಸಾಧಿಸೋದು ಅಂತ ಮನಸ್ಸು ಮಾಡ್ಕೊಳ್ತೀವಿ ಅಂದರೆ ನಮ್ಮ ಅರ್ಧ ಗೆಲುವು ಅಲ್ಲಿಯೇ ನಿಶ್ಚಿತವಾಗಿರುತ್ತೆ. ಮೊದಲ ಮತ್ತು ದೊಡ್ಡ ಗೆಲುವು ಅಂದ್ರೆ ನಮ್ಮನ್ನು ನಾವು ಗೆಲ್ಲೋದು. ಎಂತಹ ಅಡಚಣೆ ಬಂದರೂ ಸೋಲನ್ನು ಒಪ್ಪದೇ ಮುಂದೆ ಸಾಗೋರು ಮಾತ್ರ ಗೆಲ್ಲೋರು. ನೀನು ನಿನ್ನ ಕನಸುಗಳ ಹಿಂದೆ ಓಡ್ತಾ, ಕಷ್ಟಗಳನ್ನು ತಾಳ್ತಾ, ಪ್ರತಿಯೊಂದು ಸಂಕಷ್ಟಕ್ಕೂ ಹೆದೆಯದೆ ಧೈರ್ಯವಾಗಿ ಎದುರಿಸುತ್ತಾ ಹೋಗಬೇಕು. ಅದೇ ನಿನ್ನ ಒಂದು ಮಾತ್ರ ಗುರಿಯಾಗಬೇಕು. ನೀನು ಎಷ್ಟು ಶ್ರದ್ಧೆಯಿಂದ, ನಂಬಿಕೆಯಿಂದ, ಪರಿಶ್ರಮದಿಂದ ದುಡೀತೀಯೋ ಅಷ್ಟುವೇ ವೇಗದಲ್ಲಿ ಯಶಸ್ಸು ನಿನ್ನ ಕಡೆಗೆ ಬರುತ್ತೆ. ಇಂದಿನಿಂದಲೇ ನಿನ್ನ ಕನಸುಗಳಿಗೆ ರೆಕ್ಕೆಗಳನ್ನು ಕೊಡು, ಹೊಸ ಹಾರಾಟ ಶುರು ಮಾಡು. ಪ್ರತಿ ಕಠಿಣ ಸಂದರ್ಭವನ್ನು ಹೊಸ ಅವಕಾಶ ಅನ್ನಿಸಿಕೋ ಮತ್ತು ನಾನು ಬದಲಾವಣೆಯಾಗ್ತೀನಿ ಅನ್ನೋ ದೃಢ ನಿಲುವು ಇಟ್ಟುಕೋ. ಯಾಕೆಂದರೆ ಗೆಲ್ಲೋರು ಎಂದಿಗೂ ನಿಲ್ಲೋದೇ ಇಲ್ಲ, ಅವರು ಸದಾ ನಿಂತು ಧೈರ್ಯದಿಂದ ಎದುರಿಸುತ್ತಾರೆ. ತಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಶ್ರಮಪಟ್ಟು ಕೆಲಸ ಮಾಡ್ತಾರೆ ಮತ್ತು ನಿಜವಾಗಿಯೂ ಗೆದ್ದು ಕಾಣಿಸುತ್ತಾರೆ. ಗಮನದಲ್ಲಿರಿಸು, ಗೆಲ್ಲೋದು ಅವನು ಮಾತ್ರ, ಯಾರು ಎಂದಿಗೂ ನಿಲ್ತಿಲ್ಲ. JaiHind, VandeMataram.